ಎಲ್ಲರಿಗೂ ನಮಸ್ಕಾರ ಮಕ್ಕಳೇ. ಇಂದು ವರ್ಗ ಸಮೀಕರಣಗಳಿಗೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಯೊಂದನ್ನು ಬಿಡಿಸೋಣ. ಸಮಸ್ಯೆ ಈ ರೀತಿಯಾಗಿದೆ. ಒಂದು ಎಕ್ಸ್ಪ್ರೆಸ್ ರೈಲು ಮೈಸೂರು ಮತ್ತು ಬೆಂಗಳೂರಿನ ನಡುವಿನ ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಪ್ಯಾಸೆಂಜರ್ ರೈಲಿಗಿಂತ ಒಂದು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ಳುತ್ತದೆ. ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವು ಪ್ರತಿ ಗಂಟೆಗೆ ಹನ್ನೊಂದು ಕಿಲೋಮೀಟರ್ ಹೆಚ್ಚಾಗಿದ್ದರೆ ಆ ಎರಡೂ ರೈಲುಗಳ ಸರಾಸರಿ ಜವವನ್ನು ಕಂಡುಹಿಡಿಯಿರಿ. ಮಕ್ಕಳೇ, ಈ ಒಂದು ಸಮಸ್ಯೆಯಲ್ಲಿ ಒಂದು ಎಕ್ಸ್ಪ್ರೆಸ್ ರೈಲು ಹಾಗೂ ಒಂದು ಪ್ಯಾಸೆಂಜರ್ ರೈಲು, ಈ ಎರಡು ರೈಲುಗಳಿಗೆ ಸಂಬಂಧಪಟ್ಟಂತಹ ಜವದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಅಲ್ಲಿ ಕೊಟ್ಟಿರುವಂತಹ ಮಾಹಿತಿಯನ್ನ ಮೊದಲಿಗೆ ನಾವು ಸೂಕ್ಷ್ಮವಾಗಿ ಗಮನಿಸಿ ಅದನ್ನೆಲ್ಲ ಬರ್ಕೊಂಡು ಆನಂತರ ನಾವು ಏನನ್ನ ಕಂಡುಹಿಡಿಬೇಕು ಅನ್ನುವಂತಹದ್ದನ್ನ ಯೋಚನೆ ಮಾಡಬೇಕಾಗಿದೆ. ಇಲ್ಲಿ ಗಮನಿಸಿ, ಒಂದು ಎಕ್ಸ್ಪ್ರೆಸ್ ರೈಲು ಮೈಸೂರಿನಿಂದ ಬೆಂಗಳೂರಿಗೆ ಹೋಗ್ತಾ ಇದೆ. ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತೆ. ಸಾಮಾನ್ಯವಾಗಿ ಎಕ್ಸ್ಪ್ರೆಸ್ ರೈಲುಗಳು ಪ್ಯಾಸೆಂಜರ್ ರೈಲ್ಗಿಂತ ಹೆಚ್ಚು ವೇಗವಾಗಿ ಹೋಗ್ತವೆ. ಇಲ್ಲಿ ಪ್ಯಾಸೆಂಜರ್ ರೈಲ್ಗಿಂತ ಎಕ್ಸ್ಪ್ರೆಸ್ ರೈಲು ಒಂದು ಗಂಟೆ ಸಮಯವನ್ನು ಕಡಿಮೆ ತೆಗೆದುಕೊಳ್ಳುತ್ತೆ. ಅಲ್ಲಿಗೆ ಎಕ್ಸ್ಪ್ರೆಸ್ ರೈಲಿನ ಜವ ಅಂದರೆ ಸ್ಪೀಡ್ ಹೆಚ್ಚಾಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಈ ಪ್ಯಾಸೆಂಜರ್ ರೈಲು ಮತ್ತು ಎಕ್ಸ್ಪ್ರೆಸ್ ರೈಲುಗಳ ಸರಾಸರಿ ಜವವನ್ನು ಹೋಲಿಕೆ ಮಾಡಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಏನಿದೆ ಅದಕ್ಕಿಂತ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ಪ್ರತಿ ಗಂಟೆಗೆ ಹನ್ನೊಂದು ಕಿಲೋಮೀಟರ್ ಹೆಚ್ಚಾಗಿದೆಯಂತೆ. ಆದ್ದರಿಂದಲೇ ಈ ಎಕ್ಸ್ಪ್ರೆಸ್ ರೈಲು ಕಡಿಮೆ ಸಮಯದಲ್ಲಿ ಇದೇ ದೂರವನ್ನು ಪ್ಯಾಸೆಂಜರ್ ರೈಲಿಗಿಂತ ಬೇಗ ಕ್ರಮಿಸುತ್ತೆ. ಹಾಗಾದರೆ ಎಕ್ಸ್ಪ್ರೆಸ್ ರೈಲ್ದು ಎಷ್ಟು ಸರಾಸರಿ ಜವ ಇದೆ, ಹಾಗೆ ಪ್ಯಾಸೆಂಜರ್ ರೈಲ್ದು ಎಷ್ಟು ಸರಾಸರಿ ಜವ ಇದೆ ಅನ್ನುವಂತಹದ್ದನ್ನು ನಾವೀಗ ಕಂಡುಹಿಡಿಬೇಕಾಗಿದೆ. ನಮಗೆ ಒಂದು ಮಾಹಿತಿ ಗೊತ್ತಾಗಿದೆ, ಕಡಿಮೆ ಸಮಯ ತೆಗೆದುಕೊಳ್ಳುವಂತಹದ್ದು ಹೆಚ್ಚಿನ ವೇಗದಲ್ಲಿ ಅಥವಾ ಹೆಚ್ಚಿನ ಜವದಲ್ಲಿ ಇರುತ್ತೆ ಅನ್ನುವಂತಹದ್ದು ನಮಗೆ ಗೊತ್ತಾಗಿದೆ. ಹಾಗಿದ್ಮೇಲೆ ಪ್ಯಾಸೆಂಜರ್ ರೈಲಿನ ಸ್ಪೀಡ್ ಅಂದರೆ ಜವ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವಕ್ಕಿಂತ ಕಡಿಮೆ ಇರಲೇಬೇಕು. ಹಾಗಾದರೆ ಇವೆರಡರ ಜವವನ್ನು ನಾವೀಗ ಕಂಡುಹಿಡಿಯೋಣ. ಮೊದಲಿಗೆ ನಮಗೆ ಇಲ್ಲಿ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಎಷ್ಟು ಅನ್ನುವಂತಹದ್ದನ್ನು ಕೊಟ್ಟಿಲ್ಲ. ಹಾಗಾಗಿ ನಾವು ಪ್ಯಾಸೆಂಜರ್ ರೈಲಿನ ಸರಾಸರಿ ಜವವನ್ನು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆಗೆ ಅಂತ ಇಟ್ಕೊಳ್ಳೋಣ. ಆದರೆ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದು ಪ್ಯಾಸೆಂಜರ್ ರೈಲ್ಗಿಂತ ಹನ್ನೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚಾಗಿದೆ ಅಂತ. ಅಂದರೆ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಎಕ್ಸ್ ಆದರೆ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ಅದಕ್ಕೆ ಹನ್ನೊಂದು ಕಿಲೋಮೀಟರ್ ಪ್ರತಿ ಗಂಟೆ ಹೆಚ್ಚಾಗಿ ಆಗುತ್ತೆ. ಹಾಗಿದ್ಮೇಲೆ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವನ್ನು ನಾವು ಎಕ್ಸ್ ಪ್ಲಸ್ ಹನ್ನೊಂದು ಅಂತ ಬರ್ಕೊಳ್ಬಹುದು.
ಮತ್ತೆ ಇವೆರಡನ್ನ ಹೊರತುಪಡಿಸಿ ಮತ್ತೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಅದು ಸಮಯ. ಪ್ಯಾಸೆಂಜರ್ ರೈಲ್ಗಿಂತ ಎಕ್ಸ್ಪ್ರೆಸ್ ರೈಲು ಒಂದು ಗಂಟೆ ಕಡಿಮೆ ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗಾದರೆ ಪ್ಯಾಸೆಂಜರ್ ರೈಲಿನ ಸಮಯ ಎಷ್ಟು, ಎಕ್ಸ್ಪ್ರೆಸ್ ರೈಲಿನ ಸಮಯ ಎಷ್ಟು ಅನ್ನುವಂತಹದ್ದನ್ನು ನಾವೀಗ ಕಂಡುಹಿಡ್ಕೋಬೇಕಾಗಿದೆ. ಇದರ ಜೊತೆಯಲ್ಲೇ ಚಲಿಸಿದ ದೂರವನ್ನು ಕೂಡ ಕೊಟ್ಟಿದ್ದಾನೆ, ಅದನ್ನು ಮೊದಲಿಗೆ ಬರ್ಕೊಂಡು ಬಿಡೋಣ. ಚಲಿಸಿದ ದೂರ ನೂರ ಮೂವತ್ತೆರಡು ಕಿಲೋಮೀಟ್ರು. ಈಗ ಕಾಲವನ್ನು ಕಂಡುಹಿಡಿಬೇಕು. ಕಾಲವನ್ನು ಕಂಡುಹಿಡಿಯೋಕ್ಕಿಂತ ಮುಂಚೆ ನಮಗೆ ಜವಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೂತ್ರ ಗೊತ್ತು, ಅಂದರೆ ಸ್ಪೀಡ್ಗೆ ಸಂಬಂಧಪಟ್ಟ ಹಾಗೆ. ಜವ ಅಂತ ಅಂದರೆ ಚಲಿಸಿದ ದೂರ ಭಾಗಿಸು ಕಾಲ ಅನ್ನುವಂತಹದ್ದು ನಮಗೆ ಗೊತ್ತು. ನಮಗೆ ಬೇಕಾಗಿರೋದು ಜವ ಅಲ್ಲ, ಕಾಲ ಬೇಕಾಗಿದೆ. ಹಾಗಾಗಿ ನಾವೇನು ಮಾಡೋಣ, ಜವ ಮತ್ತು ಕಾಲವನ್ನು ಓರೆ ಗುಣಾಕಾರ ಮಾಡಿ ಬರೆದ್ರೆ ಈ ರೀತಿಯಾಗಿ ಆಗುತ್ತೆ. ಅಲ್ಲಿಗೆ ಕಾಲವನ್ನು ಕಂಡುಹಿಡಿಯೋದಕ್ಕೆ ಚಲಿಸಿದ ದೂರವನ್ನು ಅದರ ಜವ ಅಂದರೆ ಸ್ಪೀಡ್ನಿಂದ ಭಾಗಿಸಿದ್ರೆ ಸಿಗುತ್ತೆ. ನಾವೀಗ ಪ್ಯಾಸೆಂಜರ್ ರೈಲು ಎಷ್ಟು ಸಮಯವನ್ನು ತೆಗೆದುಕೊಳ್ತು ಅಂತ ಕಂಡುಹಿಡಿಯೋಣ. ಎಕ್ಸ್ ಕಿಲೋಮೀಟರ್ ಜವದಲ್ಲಿ ಚಲಿಸ್ತಾ ಇದೆ, ನೂರ ಮೂವತ್ತೆರಡು ಕಿಲೋಮೀಟರ್ ದೂರವನ್ನು ಪ್ಯಾಸೆಂಜರ್ ರೈಲು ಕ್ರಮಿಸ್ತಾ ಇದೆ. ಹಾಗಾಗಿ ಚಲಿಸಿದ ದೂರ ನೂರ ಮೂವತ್ತೆರಡು ಕಿಲೋಮೀಟರ್ ಆಗಿದೆ. ಹಾಗೆ ಅದರ ಜವ ಎಕ್ಸ್ ಅನ್ನುವಂತಹದ್ದನ್ನು ನಾವೀಗ ಆಲ್ರೆಡಿ ಬರ್ಕೊಂಡಿದ್ದೇವೆ, ಹಾಗಾಗಿ ಎಕ್ಸ್ ಅಂತ ಬರ್ಕೊಂಡ್ವಿ. ಅಲ್ಲಿಗೆ ನೂರ ಮೂವತ್ತೆರಡು ಭಾಗಿಸು ಎಕ್ಸ್ ಅನ್ನುವಂತಹದ್ದು ಪ್ಯಾಸೆಂಜರ್ ರೈಲು ತೆಗೆದುಕೊಳ್ಳುವಂತಹ ಸಮಯ ಅಥವಾ ಕಾಲ ಆಗುತ್ತೆ. ಅದೇ ರೀತಿಯಲ್ಲಿ ಎಕ್ಸ್ಪ್ರೆಸ್ ರೈಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೆ ಅನ್ನುವಂತಹದ್ದನ್ನು ಕಂಡುಹಿಡಿಯೋದಾದರೆ ಇದಕ್ಕೂ ಕೂಡ ಇದೇ ಒಂದು ಸೂತ್ರವನ್ನು ಬಳಸಿದ್ರೆ ಚಲಿಸಿದ ದೂರ ನೂರ ಮೂವತ್ತೆರಡು ಕಿಲೋಮೀಟರ್ ಇದೆ, ಹಾಗೆ ಇದರ ಜವ ಈಗಾಗಲೇ ನಾವು ಬರ್ಕೊಂಡಿದ್ದೀವಿ ಎಕ್ಸ್ ಪ್ಲಸ್ ಹನ್ನೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ ಅಂತ. ಹಾಗಾಗಿ ಎಕ್ಸ್ ಪ್ಲಸ್ ಹನ್ನೊಂದನ್ನು ಜವದ ಜಾಗದಲ್ಲಿ ಹಾಕ್ತಾ ಇದ್ದೀನಿ. ಈ ನೂರ ಮೂವತ್ತೆರಡು ಭಾಗಿಸು ಎಕ್ಸ್ ಪ್ಲಸ್ ಹನ್ನೊಂದು ಅನ್ನುವಂಥದ್ದು ಎಕ್ಸ್ಪ್ರೆಸ್ ರೈಲು ನೂರ ಮೂವತ್ತೆರಡು ಕಿಲೋಮೀಟರ್ಗಳನ್ನು ಚಲಿಸೋದಕ್ಕೆ ತೆಗೆದುಕೊಂಡಂತಹ ಕಾಲ ಆಗಿದೆ. ನಾವು ಇಲ್ಲಿ ಕಾಲವನ್ನು ಯಾಕೆ ಕಂಡು ಹಿಡ್ಕೊಂಡ್ವಿ ಅಂತಂದರೆ, ಪ್ರಶ್ನೆಯಲ್ಲಿ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಪ್ಯಾಸೆಂಜರ್ ರೈಲಿಗಿಂತ ಒಂದು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ಳುತ್ತೆ ಅಂತ. ಅಂದರೆ ಇವೆರಡರ ನಡುವಿನ ಕಾಲದ ವ್ಯತ್ಯಾಸ ಒಂದು ಗಂಟೆ ಆಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಮಕ್ಕಳೇ, ಇಲ್ಲಿ ಯಾವುದು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ, ಯಾವುದು ಕಡಿಮೆ ಸಮಯ ತೆಗೆದುಕೊಳ್ಳುತ್ತೆ ಅನ್ನುವಂತಹದ್ದನ್ನು ಈಗಾಗಲೇ ಹೇಳಿದ್ದೀನಿ. ಪ್ಯಾಸೆಂಜರ್ ರೈಲು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ, ಎಕ್ಸ್ಪ್ರೆಸ್ ರೈಲು ಕಡಿಮೆ ಸಮಯ ತೆಗೆದುಕೊಳ್ಳುತ್ತೆ. ಅದನ್ನು ಇಲ್ಲಿ ಬರೆದಿರುವಂತಹದ್ರ ಮುಖಾಂತರ ನಾವು ಅರ್ಥ ಮಾಡ್ಕೊಳ್ಳೋಣ. ನೂರ ಮೂವತ್ತೆರಡನ್ನ ಎಕ್ಸ್ರಿಂದ ಭಾಗಿಸಿದಾಗ ಯಾವುದೋ ಒಂದು ಸಂಖ್ಯೆ ದೊರೆಯುತ್ತೆ. ಅದೇ ರೀತಿ ನೂರ ಮೂವತ್ತೆರಡನ್ನ ಎಕ್ಸ್ ಪ್ಲಸ್ ಹನ್ನೊಂದರಿಂದ ಭಾಗಿಸಿದಾಗಲೂ ಯಾವುದೋ ಒಂದು ಬೆಲೆ ಸಿಗುತ್ತೆ. ಈ ಎರಡು ಬೆಲೆಗಳಲ್ಲಿ ಯಾವುದು ದೊಡ್ಡದಿರುತ್ತೆ ಅಂತ ನಾವು ತಿಳ್ಕೊಳ್ಳೋದಾದರೆ ಛೇದ ಯಾವುದು ಚಿಕ್ಕದಿರುತ್ತೋ ಅದರ ಬೆಲೆ ದೊಡ್ಡದು ಬರುತ್ತೆ. ಹಾಗಾಗಿ ಪ್ಯಾಸೆಂಜರ್ ರೈಲಿನ ಕಾಲದ ಬೆಲೆ ಹೆಚ್ಚಾಗಿರುತ್ತೆ. ಇಲ್ಲಿ ಛೇದ ದೊಡ್ಡದಿದೆ, ಯಾಕೆಂದರೆ ಇಲ್ಲಿ ಎಕ್ಸ್ ಇತ್ತು, ಇಲ್ಲಿ ಎಕ್ಸ್ ಪ್ಲಸ್ ಹನ್ನೊಂದಿದೆ. ಛೇದ ದೊಡ್ಡದಿದ್ದಾಗ ಇದರ ಬೆಲೆ ನಮಗೆ ಕಡಿಮೆ ಸಿಗುತ್ತೆ. ಹಾಗಿದ್ಮೇಲೆ ನೂರ ಮೂವತ್ತೆರಡು ಬೈ ಎಕ್ಸ್ ಅನ್ನುವಂತಹದ್ದು ನೂರ ಮೂವತ್ತೆರಡು ಬೈ ಎಕ್ಸ್ ಪ್ಲಸ್ ಹನ್ನೊಂದು ಅನ್ನೋದಕ್ಕಿಂತ ದೊಡ್ಡದಾಗುತ್ತೆ, ಇದು ಚಿಕ್ಕದಾಗುತ್ತೆ. ಹಾಗಾಗಿ ಇವೆರಡರ ನಡುವಿನ ವ್ಯತ್ಯಾಸ ಒಂದು ಗಂಟೆ ಅಂತ ಕೊಟ್ಟಿರೋದ್ರಿಂದ ನಾವು ಆ ಒಂದು ಗಂಟೆಯನ್ನು ಈ ರೀತಿಯಾಗಿ ಸೂಚಿಸಬಹುದು. ಪ್ಯಾಸೆಂಜರ್ ರೈಲು ತೆಗೆದುಕೊಂಡಂತಹ ಸಮಯ ಹಾಗೂ ಎಕ್ಸ್ಪ್ರೆಸ್ ರೈಲು ತೆಗೆದುಕೊಂಡಂತಹ ಸಮಯ ಇವೆರಡರ ನಡುವಿನ ವ್ಯತ್ಯಾಸ ಒಂದು ಗಂಟೆ ಆಗಿದೆ ಅನ್ನುವಂತಹದ್ದು ನಮಗೆ ಗೊತ್ತಾಯಿತು. ಸಮಯದ ನಡುವಿನ ವ್ಯತ್ಯಾಸ ಒಂದು ಗಂಟೆ ಅಂತ ಕೊಟ್ಟಿರೋದ್ರಿಂದ ನಾವು ಕಾಲವನ್ನು ಕಂಡುಹಿಡ್ಕೊಂಡು ಈ ರೀತಿ ಮಾಡಬಹುದಾಗಿದೆ. ಇದರ ಬದಲು ಬೇರೆ ಯಾವುದಾದ್ನಾದರೂ ಅವರು ವ್ಯತ್ಯಾಸ ಅಂತ ಕೊಟ್ಟರೆ ಅದನ್ನು ಕಂಡು ಹಿಡ್ಕೊಂಡು ನಾವು ಮಾಡಬೇಕಾಗತ್ತೆ. ಈಗ ಇದನ್ನು ಬಿಡಿಸ್ತಾ ಹೋಗೋಣ. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಪ್ಲಸ್ ಹನ್ನೊಂದಿದೆ. ಇವೆರಡರ ಲಾಸಾಹವನ್ನು ತೆಗೆದುಕೊಳ್ಳೋಣ. ಹಾಗೆ ತೆಗೆದುಕೊಂಡ್ರೆ ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಹನ್ನೊಂದು ಆಗತ್ತೆ. ಹಾಗೆ ಇದರಿಂದ ಇದನ್ನು ಗುಣಿಸೋಣ, ಇದರಿಂದ ಇದನ್ನು ಗುಣಿಸೋಣ. ನೂರ ಮೂವತ್ತೆರಡು ಇಂಟು ಎಕ್ಸ್ ಪ್ಲಸ್ ಹನ್ನೊಂದು ಆಗುತ್ತೆ, ಮೈನಸ್ ನೂರ ಮೂವತ್ತೆರಡು ಇಂಟು ಎಕ್ಸ್ ನೂರ ಮೂವತ್ತೆರಡು ಎಕ್ಸ್ ಆಗುತ್ತೆ. ಈಗ ನೂರ ಮೂವತ್ತೆರಡರಿಂದ ಎಕ್ಸ್ ಪ್ಲಸ್ ಹನ್ನೊಂದನ್ನು ಗುಣಿಸ್ಕೊಳ್ಳೋಣ. ನೂರ ಮೂವತ್ತೆರಡು ಇಂಟು ಎಕ್ಸ್ ನೂರ ಮೂವತ್ತೆರಡು ಎಕ್ಸ್ ಪ್ಲಸ್ ನೂರ ಮೂವತ್ತೆರಡು ಇಂಟು ಹನ್ನೊಂದು ಸಾವಿರದ ನಾನ್ನೂರ ಐವತ್ತೆರಡು ಆಗುತ್ತೆ. ಈ ಮೈನಸ್ ನೂರ ಮೂವತ್ತೆರಡು ಎಕ್ಸ್ ಅನ್ನೋದನ್ನು ಹಾಗೆ ಬರ್ಕೊಂಡಿದ್ದೇನೆ. ಇಲ್ಲಿ ಗಮನಿಸಬೇಕಾದಂತಹ ಅಂಶ ಪ್ಲಸ್ ನೂರ ಮೂವತ್ತೆರಡು ಎಕ್ಸ್ ಇದೆ, ಇಲ್ಲಿ ಮೈನಸ್ ನೂರ ಮೂವತ್ತೆರಡು ಎಕ್ಸ್ ಇದೆ. ಇವೆರಡನ್ನ ಒಂದಕ್ಕೊಂದು ಕ್ಯಾನ್ಸಲ್ ಮಾಡಬಹುದು. ಈ ರೀತಿ ಕ್ಯಾನ್ಸಲ್ ಮಾಡಿದ್ಮೇಲೆ ನಮಗೆ ಉಳ್ಕೊಳ್ಳೋದು ಸಾವಿರದ ನಾನ್ನೂರ ಐವತ್ತೆರಡು ಅನ್ನುವಂಥದ್ದು. ಈ ಛೇದವನ್ನು ಬಲಭಾಗಕ್ಕೆ ಓರೆ ಗುಣಾಕಾರ ಮಾಡೋಣ. ಹಾಗೆ ಮಾಡಿದಾಗ ಒಂದು into x into x plus ಹನ್ನೊಂದು ಇಲ್ಲಿ ಆಗುತ್ತೆ. ಮತ್ತೆ ನಾವೀಗ ಇದನ್ನು ಸರಳೀಕರಿಸ್ತಾ ಹೋಗೋಣ. ಸಾವಿರದ ನಾನ್ನೂರ ಐವತ್ತೆರಡು ಹಾಗೆ ಇದೆ, x into x x square ಆಗುತ್ತೆ, ಹಾಗೆ ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು ಎಕ್ಸ್ ಆಗುತ್ತೆ. ನಾವೀಗ ಇದನ್ನು ಆದರ್ಶ ರೂಪದಲ್ಲಿ ಬರ್ಕೊಳ್ಳೋಣ. ಅಂದರೆ ಈ ಸಾವಿರದ ನಾನ್ನೂರ ಐವತ್ತೆರಡನ್ನು ಈ ಭಾಗಕ್ಕೆ ಕಳಿಸ್ಕೊಂಡ್ರೆ ಈ ರೀತಿಯಾಗಿ ಆಗುತ್ತೆ. ಎಕ್ಸ್ ಸ್ಕ್ವೇರ್ ಪ್ಲಸ್ ಹನ್ನೊಂದು ಎಕ್ಸ್, ಈ ಪ್ಲಸ್ ಸಾವಿರದ ನಾನ್ನೂರ ಐವತ್ತೆರಡು ಬಲಭಾಗಕ್ಕೆ ಬಂದರೆ ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು ಆಗುತ್ತೆ. ಈಗ ನಮಗೊಂದು ವರ್ಗ ಸಮೀಕರಣ ಸಿಕ್ಕಿದೆ. ಈ ಒಂದು ವರ್ಗ ಸಮೀಕರಣವನ್ನು ನಿಮಗೆ ಇಷ್ಟವಾದಂತಹ ವಿಧಾನದಲ್ಲಿ ಬಿಡಿಸಬಹುದಾಗಿದೆ. ನಾನು ಅಪವರ್ತನ ವಿಧಾನದಿಂದ ಬಿಡಿಸ್ತಾ ಇದ್ದೇನೆ.
ಇಲ್ಲಿ ಎಕ್ಸ್ ಸ್ಕ್ವೇರ್ ಮತ್ತು ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡನ್ನು ಗುಣಿಸ್ಕೊಂಡ್ರೆ ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು ಎಕ್ಸ್ ಸ್ಕ್ವೇರ್ ಆಗುತ್ತೆ. ಅಲ್ಲಿಗೆ ಮಧ್ಯದಲ್ಲಿರುವಂತಹ ಹನ್ನೊಂದು ಎಕ್ಸನ್ನು ನಾವು ಈಗ ಎರಡು ಭಾಗ ಮಾಡಬೇಕಾಗಿದೆ. ಅದನ್ನು ಈ ರೀತಿಯಾಗಿ ನಾನು ಮಾಡಿದ್ದೇನೆ. ನಲವತ್ನಾಲ್ಕು ಎಕ್ಸ್ ಮೈನಸ್ ಮೂವತ್ತ್ಮೂರು ಎಕ್ಸ್ ಅನ್ನೋ ರೀತಿಯಲ್ಲಿ ಭಾಗ ಮಾಡಿಕೊಂಡಿದ್ದೇನೆ. ನಲವತ್ನಾಲ್ಕರಿಂದ ಮೂವತ್ತ್ಮೂರನ್ನು ಕಳೆದ್ರೆ ಹನ್ನೊಂದು ಬರುತ್ತೆ. ಹಾಗೆ ಪ್ಲಸ್ ನಲವತ್ನಾಲ್ಕು ಇಂಟು ಮೈನಸ್ ಮೂವತ್ತ್ಮೂರನ್ನು ಗುಣಿಸಿದ್ರೆ ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡು ಬರುತ್ತೆ. ಈಗ ಎಕ್ಸ್ ಸ್ಕ್ವೇರ್ ಪ್ಲಸ್ ನಲವತ್ನಾಲ್ಕು ಎಕ್ಸರಲ್ಲಿ ಎಕ್ಸನ್ನು ಕಾಮನ್ ತೆಗಿತಾ ಇದ್ದೀನಿ. ಹಾಗೆ ಮೈನಸ್ ಮೂವತ್ತ್ಮೂರು ಎಕ್ಸ್ ಮೈನಸ್ ಸಾವಿರದ ನಾನ್ನೂರ ಐವತ್ತೆರಡರಲ್ಲಿ ಮೂವತ್ತ್ಮೂರನ್ನು ಕಾಮನ್ ತೆಗಿತಾ ಇದ್ದೀನಿ. ಹಾಗೆ ಕಾಮನ್ ತೆಗೆದಾಗ ನಮಗೆ ಈ ರೀತಿಯಾಗಿ ದೊರೆಯುತ್ತೆ. ಅಲ್ಲಿಗೆ ಎಕ್ಸ್ ಪ್ಲಸ್ ನಲವತ್ನಾಲ್ಕು ಮತ್ತು ಎಕ್ಸ್ ಪ್ಲಸ್ ನಲವತ್ನಾಲ್ಕು ಕಾಮನ್ ಸಿಗ್ತಾ ಇದೆ. ಮತ್ತೆ ಇವೆರಡನ್ನು ನಾನು ಕಾಮನ್ ತೆಗೆದಾಗ ಎಕ್ಸ್ ಪ್ಲಸ್ ನಲವತ್ನಾಲ್ಕು ಕಾಮನ್ ತೆಗೆದೆ ಉಳಿದಂತಹ ಎಕ್ಸ್ ಮೈನಸ್ ಮೂವತ್ತ್ಮೂರನ್ನು ಹಾಗೆ ಬರ್ಕೊಂಡೆ. ಇವೆರಡರ ಗುಣಲಬ್ಧ ಸೊನ್ನೆಗೆ ಸಮ ಇದೆ ಅಂತ ಗೊತ್ತಾಯಿತು. ಇದರ ಅರ್ಥ ಎಕ್ಸ್ ಪ್ಲಸ್ ನಲವತ್ನಾಲ್ಕು ಅನ್ನುವಂತಹದ್ದು ಸೊನ್ನೆ ಆಗಿರುತ್ತೆ ಅಥವಾ ಎಕ್ಸ್ ಮೈನಸ್ ಮೂವತ್ತ್ಮೂರು ಅನ್ನುವಂತಹದ್ದು ಸೊನ್ನೆ ಆಗಿರುತ್ತೆ. ಇದನ್ನು ಈ ರೀತಿಯಾಗಿ ಬರ್ಕೊಳ್ಬಹುದು. ಇಲ್ಲಿ ಪ್ಲಸ್ ನಲವತ್ನಾಲ್ಕಿದೆ, ಇದು ಬಲಭಾಗಕ್ಕೆ ಬಂದರೆ ಮೈನಸ್ ನಲವತ್ನಾಲ್ಕು ಆಗುತ್ತೆ. ಹಾಗೆ ಇಲ್ಲಿ ಮೈನಸ್ ಮೂವತ್ತ್ಮೂರಿದೆ, ಇದು ಬಲಭಾಗಕ್ಕೆ ಬಂದರೆ ಪ್ಲಸ್ ಮೂವತ್ತ್ಮೂರು ಆಗುತ್ತೆ. ಅಲ್ಲಿಗೆ ಎಕ್ಸ್ಗೆ ಸಂಬಂಧಪಟ್ಟ ಹಾಗೆ ಎರಡು ಬೆಲೆಗಳು ನಮಗಿಲ್ಲಿ ಸಿಕ್ಕಿವೆ. ಈಗ ಎಕ್ಸ್ ಅಂತಂದರೆ ಏನು? ಈ ಎಕ್ಸ್ ಅನ್ನುವಂತಹದ್ದು ಪ್ಯಾಸೆಂಜರ್ ರೈಲುಗಾಡಿಯ ಸರಾಸರಿ ಜವ ಆಗಿದೆ. ಅಲ್ಲಿಗೆ ನಮಗೆ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಮೂವತ್ತ್ಮೂರು ಕಿಲೋಮೀಟರ್ ಪ್ರತಿ ಗಂಟೆಗೆ ಅನ್ನುವಂತಹದ್ದು ಗೊತ್ತಾಗೋಯ್ತು. ಅಲ್ಲಿಗೆ ಪ್ಯಾಸೆಂಜರ್ ರೈಲಿನ ಸರಾಸರಿ ಜವ ಮೂವತ್ತ್ಮೂರು ಕಿಲೋಮೀಟರ್ ಪ್ರತಿ ಗಂಟೆಗೆ ಅಂತ ನಾವು ಕಂಡುಹಿಡಿದಾಯಿತು. ಇನ್ನು ನಂತರ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವವನ್ನು ಕಂಡುಹಿಡಿಬೇಕು. ಅದು ಎಕ್ಸ್ ಪ್ಲಸ್ ಹನ್ನೊಂದು ಕಿಲೋಮೀಟರ್ ಪ್ರತಿ ಗಂಟೆಗೆ ಇದೆ. ಅಲ್ಲಿಗೆ ಈ ಎಕ್ಸ್ನ ಜಾಗದಲ್ಲಿ ಈ ಮೂವತ್ತ್ಮೂರನ್ನು ಹಾಕೋಣ. ಹಾಗೆ ಹಾಕಿದಾಗ ಮೂವತ್ತ್ಮೂರು ಪ್ಲಸ್ ಹನ್ನೊಂದು ನಲವತ್ನಾಲ್ಕು ನಮಗೆ ಸಿಗುತ್ತೆ. ಅಲ್ಲಿಗೆ ಎಕ್ಸ್ಪ್ರೆಸ್ ರೈಲಿನ ಸರಾಸರಿ ಜವ ನಲವತ್ನಾಲ್ಕು ಕಿಲೋಮೀಟರ್ ಪ್ರತಿ ಗಂಟೆಗೆ ಆಗಿದೆ. ಇಲ್ಲಿ ಮೈನಸ್ ನಲವತ್ನಾಲ್ಕು ಬಂದಿದೆಯಲ್ಲ, ಇದನ್ನು ಏನು ಮಾಡೋಣ? ನೋಡಿ ಮಕ್ಕಳೇ, ಯಾವಾಗಲೂ ಜವ ಧನಾತ್ಮಕವಾಗಿರುತ್ತೆ. ಹಾಗಾಗಿ ಇಲ್ಲಿ ಋಣಾತ್ಮಕವಾಗಿ ನಮಗೆ ದೊರೆತಿರೋದ್ರಿಂದ ಇದರ ಬೆಲೆಯನ್ನು ನಾವು ಪರಿಗಣಿಸೋ ಹಾಗಿಲ್ಲ. ಜವ ಯಾವತ್ತಿಗೂ ಋಣಾತ್ಮಕವಾಗಿರೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಮೈನಸ್ ನಲವತ್ನಾಲ್ಕು ಅನ್ನುವಂತಹ ಬೆಲೆಯನ್ನು ನಾವು ಕೈಬಿಟ್ಟಿದ್ದೇವೆ. ಈ ರೀತಿಯಾಗಿ ಈ ಸಮಸ್ಯೆಯನ್ನು ನಾವು ಅರ್ಥೈಸಿಕೊಂಡು ಬಿಡಿಸಬಹುದಾಗಿದೆ. ಧನ್ಯವಾದಗಳು.